ಐದು ರೂಪಾಯಿ ಕುರ್ಕುರೆ ತಂದಿಲ್ಲವೆಂದು ಗಂಡನಿಗೆ ಡಿವೋರ್ಸ್ ನೀಡಿದ ಪತ್ನಿ. ಎಂಚಿನ ಅವಸ್ಥೆ ಮಾರೆ, ಖಾಲಿ ಒಂಜಿ ಕುರ್ಕುರೆ ಕನೈಜೆ ಪಂಡುದು ಡಿವೋರ್ಸ್ ಕೊರ್ತೀನಿ. ಎನ್ನ ಪ್ರಕಾರ ಪಾಪ ಅಲಿನ ಮದಿಮೇನ ಸುರುಡ್ತಿ ಅಲ್ಲಿಗೆ ತಿನ್ಪ ತಿನ್ಪದು ಬೊಡಿ ದಿಪ್ಪು. ಆಯೆ ಫುಲ್ ಅಲ್ಲಿಗೆ ತಿಂಡಿ ದೆತ್ತುಕೊರ್ದು ದೆತ್ತುಕೊರ್ದು ಸಪಾಯಿ ಅದಿಪ್ಪು. ಪಾಪಾಯಾಗ ಒಂಜಿ ದಿನ ಐದು ರೂಪಾಯಿದ ಕುರ್ಕುರೆ ಕಣರೆ ಮರತನು ಅಂಚ ಕಂತುಜಿ. I Kurkure ಕನೈದೋಡು, ಆ ಕುರ್ಕುರೆಗೆ ಚೂರು ಸಂಕವಾಸನ ಪಾಡ್ದಲೇ ಕೊರ್ತೋಡು. ನನದಕುಲು ಚೂರು ಜಾಗ್ರತೆ ಅನ್ಪುಲೆ. ಇತ್ತೆ ಕುರ್ಕುರೆಗೈನ ಡಿವೋರ್ಸು ಎಲ್ಲಂಜಿ ಪಾನಿಪುರಿಗಾಯರ್ಲ ಯಾವು, ಡೇರಿ ಮಿಲ್ಕ್ ಗಾಯರ್ಲ ಯಾವು ಪನ್ಯರೆ ಆಪುಜಿ. ಎನ್ನ ಈ ಒಂಜಿ ವಿಡಿಯೋ ಕುರ್ಕುರೆ ಕಂಪನಿದ ಓನರ್ನಕ್ಲೆಗ್ ಎತ್ತುನೇಟ ಶೇರ್ ಮನ್ಪುಲೆ. ದಾಯೆ ಪಂಡ ಒಂಜಿ ಕಂಡನಿ ಬೊಡಿದಿ ದೂರ ಆಯೆರೆ ಐನ್ ರೂಪಾಯಿದ ಕುರ್ಕುರೆ ಕಾರಣ ಆತುಂಡು. ಕಂಡನಿ ಬೊಡೆದಿನ ಲಡಯಿ ಮದಿಮೈನ ಸುರುಕು ಈ ಇಜ್ಜಂಡ ಯಾನಿಜ್ಜಿ, ಯಾನಿಜ್ಜಿಂಡ ಈ ಇಜ್ಜಿ. ಅವ್ವೇ ಮದಿಮೈನ ಒಂಜಿ ಮೂಜಿ ವರ್ಷೊಡ್ದು ಬೊಕ್ಕ ಇನಿ ಈ ಇಪ್ಪೊಡು ಇಜ್ಜಿಂಡ ಯಾನ್ ಇಪ್ಪೊಡು.